ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲ್ಲೂಕಿನಾದ್ಯಂತ ವಲಸಿಗರ ಹಾವಳಿ ಹೆಚ್ಚಾಗುತ್ತಿದ್ದಂತೆ ಸ್ಥಳೀಯ ಜನರಿಗೆ ಉದ್ಯೋಗಾವಕಾಶ ಇಲ್ಲದೆ ನೆರೆಯ ಕೇರಳ, ಮೈಸೂರು, ಬೆಂಗಳೂರು ಹೀಗೆ ನಾನಾ ಕಡೆ ವಲಸೆ ಹೋಗುವ ಪರಿಸ್ಥಿತಿ ಎದುರಾಗಿದ್ದು, ಕೂಡಲೇ ತಾಲೂಕು ಆಡಳಿತ ಇದರ ಬಗ್ಗೆ ಕ್ರಮ ವಹಿಸಬೇಕು ಎಂದು ನಮ್ಮ ಕರ್ನಾಟಕ ಸೇನಾ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ರಮೇಶ್ ಬಾಬುರವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸುರೇಶ್ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಉಸ್ಮಾನ್, ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ನಾಯ್ಕ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಗದೀಶ್, ತೆರಕಣಾಂಬಿ ಹೋಬಳಿಯ ಉಪಾಧ್ಯಕ್ಷರಾದ ಶಂಕರ, ತೆರಕಣಾಂಬಿ ಹೋಬಳಿಯ ಪ್ರಧಾನ ಕಾರ್ಯದರ್ಶಿ ಬಂಗಾರ ರವಿ, ಮಾಡ್ರಳ್ಳಿ ಮಹೇಶ್, ಮಂಜು, ನಾಗರಾಜು, ನಟರಾಜು, ಪ್ರವೀಣ್, ರಮೇಶ್ ಮತ್ತು ಸದಸ್ಯರುಗಳು ಹಾಜರಿದ್ದರು.
ಈಗ ಏನಾಗಿದೆ ಅಂದ್ರೆ, ಕೇರಳಿಗರು ಗುಂಡ್ಲುಪೇಟೆನಲ್ಲಿ ವ್ಯವಸಾಯ ಮಾಡ್ತೀವಿ ಅಂತ ಹೇಳಿ ಅಸ್ಸಾಂ, ಬಿಹಾರ್ ಕಡೆಯಿಂದ ಕಾರ್ಮಿಕರನ್ನ ತಂದು ಅದು ಅಕ್ರಮ ಚಟುವಟಿಕೆಗಳು ನಡೀತಾ ಇವೆ. ಸಾಕಷ್ಟು ಸಣ್ಣ ಪುಟ್ಟ ಕಾರ್ಖಾನೆಗಳಿವೆ ಗುಂಡ್ಲುಪೇಟೆಯಲ್ಲಿ. ಅಲ್ಲೂ ಸಹ ನಮ್ಮ ಇಲ್ಲಿ ಸ್ಥಳೀಯರಿಗೆ, ಕನ್ನಡಿಗರಿಗೆ ಆದ್ಯತೆನೇ ಇಲ್ಲ. ಸಾಕಷ್ಟು ಬಾಂಗ್ಲಾ ವಲಸಿಗರು ಇರ್ಬೋದು, ಪಾಕಿಸ್ತಾನ ವಲಸಿಗರು ಇರ್ಬೋದು, ಅವರು ಸಹ ಇರ್ಬೋದು. ಅವರ ಒಂದು ಪೂರ್ವ ಪರಿಣಾಮ ಯಾರು ಅದನ್ನ ಮಾಡಿಲ್ಲ. ಅದನ್ನೆಲ್ಲ ನೀವು ಪರಿಶೀಲನೆ ಮಾಡಿ ಇಲ್ಲಿ ಗುಂಡ್ಲುಪೇಟೆಯಲ್ಲಿ ಕನ್ನಡಿಗರಿಗೆ, ಸ್ಥಳೀಯರಿಗೆ ಅವಕಾಶ ಇದೆ. ಪ್ರತಿಯೊಂದು ಸಣ್ಣ ಪುಟ್ಟ ಕಾರ್ಖಾನೆ ಇರ್ಬೋದು, ವ್ಯವಸಾಯದಲ್ಲಿ ಇರ್ಬೋದು, ಎಲ್ಲ ಕಡೆ ನಮ್ಮ ಗುಂಡ್ಲುಪೇಟೆ ಕನ್ನಡಿಗರಿಗೆ ಅವಕಾಶ ಆಗಲಿ, ಅವರಿಗೆ ಒಂದು ಮೀಸಲಾತಿ ಥರ ಅವರಿಗೆ ಇಷ್ಟು.